ವಿಶ್ವ ಪರಿಸರ ದಿನಾಚರಣೆಯ ಅಂಗವಾಗಿ ಕುಶಾಲನಗರದ ಗುಂಡೂರಾವ್ ಬಡಾವಣೆಯಲ್ಲಿ ಮೈದಾನ ಅಭಿವೃದ್ಧಿ ಸಮಿತಿ ಹಾಗೂ ಪುರಸಭೆಯ ಸಹಯೋಗದಲ್ಲಿ ಮೈದಾನದ ಸುತ್ತಮುತ್ತ ಸುಮಾರು ನೂರು ಗಿಡಗಳನ್ನು ನೆಟ್ಟು ಪೋಷಿಸುವ ಕಾರ್ಯಕ್ರಮಕ್ಕೆ ಸ್ಥಾಯಿ ಸಮಿತಿ ಅಧ್ಯಕ್ಷ ಸುರೇಶ್ ಚಾಲನೆ ನೀಡಿದರು. ಈ ಸಂದರ್ಭ ಪುರಸಭೆ ಆರೋಗ್ಯ ನಿರೀಕ್ಷಕ ಉದಯಕುಮಾರ್ ಪ್ರತಿಜ್ಞಾ ವಿಧಿಯನ್ನು ಬೋಧಿಸಿದರು. ಈ ಸಂದರ್ಭ ಮೈದಾನ ಅಭಿವೃದ್ಧಿ ಸಮಿತಿಯ ಪ್ರಮುಖರಾದ ಆದಂ ಎಸ್ ಮಾತನಾಡಿ, ಆರೋಗ್ಯಕರ ಬದುಕನ್ನು ನಡೆಸಲು ಉತ್ತಮ ಜೀವನ ಶೈಲಿಯೊಂದಿಗೆ ಸ್ವಚ್ಛ ಮತ್ತು ಉತ್ತಮ ಪರಿಸರ ಅತಿ ಅಗತ್ಯ. ಇದು ಒಂದು ದಿನಕ್ಕೆ ಸೀಮಿತವಾಗದೆ ಪರಿಸರ ಕಾಳಜಿ ನಿರಂತರವಾಗಿರಬೇಕು. ಪ್ರತಿಯೊಬ್ಬರೂ ಗಿಡ ನೆಟ್ಟು ಪೋಷಿಸಿ ಆರೋಗ್ಯವಂತ ಸಮಾಜ ನಿರ್ಮಾಣಕ್ಕೆ ಸಹಕರಿಸಬೇಕೆಂದು ಮನವಿ ಮಾಡಿದರು. ಈ ಸಂದರ್ಭ ಮೈದಾನ ಅಭಿವೃದ್ಧಿ ಸಮಿತಿಯ ಪ್ರಮುಖರಾದ ಲಕ್ಷ್ಮೀನಾರಾಯಣ್, ಸಚಿನ್ ಬಿದ್ದಪ್ಪ, ಶಶಿ ಮೋಹನ್, ಅರುಣ್ ಭರತ್, ಶಮಿ ಮತ್ತಿತರರು ಪಾಲ್ಗೊಂಡಿದ್ದರು.
ಮಾತಾಡಿ.
ಸ್ನೇಹಿತರೆ, ಈ ದಿನ ನಾವು ಎಲ್ಲರೂ ಏನು ಗಿಡ ನೆಟ್ವಿ. ಈ ಗಿಡ ನೆಟ್ಟಿರ್ತಕ್ಕಂಥ ಉದ್ದೇಶ ಇವತ್ತಿನ ಏನು ನಮ್ಮ ತಾಯಂದಿರಿದ್ದಾರೆ, ಆ ತಾಯಂದಿರ ನೆನಪು ಈ ಗಿಡದಲ್ಲಿರುತ್ತೆ. ನಾವು ಯಾವ ಥರ ಮಮತೆಯನ್ನು ತೋರಿಸ್ತೀವಿ ಅದೇ ರೀತಿ ಈ ಗಿಡದ ಮೇಲೂ ದಿನಂಪ್ರತಿ ನಾವು ಇದನ್ನು ಪೋಷಣೆ ಮಾಡಿ ಅದನ್ನು ಬೆಳೆಸೋದ್ರೊಂದಿಗೆ ನಾವು ಇವತ್ತಿನ ಈ ದಿನಕ್ಕೆ ಅರ್ಥಪೂರ್ಣ ಆಗುತ್ತೆ ಅಂತ ಹೇಳ್ತಾ ತಮ್ಮೊಂದಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಕೈ ಜೋಡಿಸಿದಂಥ ತಮಗೆಲ್ಲರಿಗೂ ನಾನು ಧನ್ಯವಾದಗಳನ್ನ ಅರ್ಪಿಸ್ತಾ ನಾನು ಎರಡು ಮಾತನ್ನು ಮುಗಿಸ್ತೇನೆ. ಎಲ್ರಿಗೂ ಒಳ್ಳೆಯದಾಗಲಿ.
ಅದೇ ರೀತಿ ತಮಗೂ ಕೂಡ thank you. ಪಂಚಾಯತಿಯಿಂದ ನೀವು ನಮಗೆ ಇಷ್ಟೆಲ್ಲ ಒಂದು ವ್ಯವಸ್ಥೆ ಮಾಡಿಕೊಟ್ಟಿದ್ರೆ ಧನ್ಯವಾದಗಳು ಉದಯ.
Thank you sir. ಭೂಮಿಯ ಮತ್ತು ಅದರ ನೈಸರ್ಗಿಕ ಪರಿಸರದ ರಕ್ಷಣೆಗಾಗಿ ಶ್ರಮಿಸುತ್ತೇನೆ. ನಾನು ಸಂಪನ್ಮೂಲಗಳು ವ್ಯರ್ಥವಾಗುವುದನ್ನು ಕಡಿಮೆ ಮಾಡುವ ಅಭ್ಯಾಸಗಳನ್ನು ನಾನು ಅಳವಡಿಸಿಕೊಳ್ಳುತ್ತೇನೆ. ನಾನು ಬಳಸಿದ ನಾನು ಬಳಸಿದ ವಸ್ತುಗಳನ್ನು ಪುನರ್ಬಳಕೆ ಮಾಡುತ್ತೇನೆ. ನಾನು ಏಕಬಳಕೆ ಪ್ಲಾಸ್ಟಿಕ್ ವಸ್ತುಗಳನ್ನು ಬಳಸುವುದಿಲ್ಲ. ನಾನು ಪ್ಲಾಸ್ಟಿಕ್ ಬ್ಯಾಗ್ಗಳ ಬದಲು ಕಾಗದದ ಬ್ಯಾಗ್ ಮತ್ತು ಬಟ್ಟೆಯ ಬ್ಯಾಗುಗಳನ್ನು ಬಳಸುತ್ತೇನೆ. ನಾನು ಪರಿಸರದ ಸ್ವಚ್ಛತೆಯ ಕಡೆಗೆ ಕಾಳಜಿ ವಹಿಸುತ್ತೇನೆ. ನಾನು ಸಾಧ್ಯವಾದಷ್ಟು ಕಡಿಮೆ ಕಸ ಉತ್ಪತ್ತಿ ಮಾಡುತ್ತೇನೆ. ನಾನು ಹೆಚ್ಚು ಹೆಚ್ಚು ಗಿಡಗಳನ್ನು ನೆಡುವೆ. ನಾನು ಶಕ್ತಿಯ ಹಾಗೂ ನೀರಿನ ಮೂಲಗಳ ಸಂರಕ್ಷಣೆಯನ್ನು ಮಾಡುತ್ತೇನೆಂದು ಈ ದಿನ ಪ್ರತಿಜ್ಞೆ ಮಾಡುತ್ತಿದ್ದೇನೆ. ಎಲ್ರಿಗೂ ಧನ್ಯವಾದ. ಎಲ್ರಿಗೂ ನಮಸ್ಕಾರ. ಈ ದಿನ ವಿಶ್ವ ಪರಿಸರ ದಿನಾಚರಣೆಯನ್ನ ಎಲ್ಲ ಕಡೆ ಇವತ್ತು ಆಚರಣೆ ಮಾಡ್ತಾ ಇದ್ದೇವೆ. ಈ ಒಂದು ವಿಶ್ವ ಪರಿಸರ ದಿನಾಚರಣೆ ಒಂದು ನಾವೇನು ಇವತ್ತು ಮಾಡ ಈಗೇನು ನಮ್ಮ ಪರಿಸರ ಮರ ಗಿಡ ಬೆಳೆಸ ಬೆಳೆಸದೆ ಹೋದಲ್ಲಿ ನಮ್ಮ ಮುಂದಿನ ಪೀಳಿಗೆಗೆ ಪರಿಸರ ಸರ್ವನಾಶ ಆಗುತ್ತೆ. ಈ ಒಂದು ನಿಟ್ಟಿನಲ್ಲಿ ಇವತ್ತು ದೇಶಾದ್ಯಂತ ನಮ್ಮ ಏನು ವಿಶ್ವ ಪರಿಸರ ದಿನ ಆಚರಣೆ ಮಾಡ್ತಾ ಇದ್ದೀವಿ. ಈ ಒಂದು ದಿನದ ಮುಖ್ಯ ಇವತ್ತು ಏನು ಉದ್ದೇಶ ಅಂತ ಹೇಳಿದ್ರೆ, ಪ್ರತಿಯೊಬ್ಬರು ಪ್ರತಿ ಮನೆಯಲ್ಲಿ ಒಂದು ಗಿಡವನ್ನ ನೆಟ್ಟು ನಮ್ಮ ಪರಿಸರವನ್ನ ಸಂರಕ್ಷಣೆ ಮಾಡೋ ಒಂದು ಉದ್ದೇಶವನ್ನ ಇವತ್ತಿನ ದಿನ ಹಮ್ಮಿಕೊಂಡಿದ್ದೇವೆ. ಈಗಾಗಲೇ ನಾವು ಕಳೆದ ಸಾಲಿನಿಂದ ನಮ್ಮ ಪುರಸಭೆ ಆಡಳಿತ ಮಂಡಳಿ ವತಿಯಿಂದ ಐದು ಸಾವಿರ ಗಿಡಗಳನ್ನ ಈಗ ಒಂದು ಐದು ವರ್ಷಗಳಲ್ಲಿ ವರ್ಷಕ್ಕೆ ಏನು ಸಾವಿರ ಗಿಡ ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡು ಬಂದಿದ್ದೀವಿ. ಅದ್ರ ಜೊತೆಗೆ ನಮಗೆ ಏನು ಕೃಷಿ ಈ ಬ್ಯಾಂಕ್ ಇವರ ಸಹಕಾರದೊಂದಿಗೆ ಕಳೆದ ಬಾರಿ ನಮ್ಮ ಪಟ್ಟಣದಲ್ಲಿ ಎಲ್ಲಾ ಕಡೆ ಗಿಡನ ಹಾಕಿದ್ದಾರೆ. ಆ ಗಿಡಗಳನ್ನ ಇವತ್ತಿನ ದಿನ ಏನು ಹೋಗಿರ್ತಕ್ಕಂತ ಜಾಗಗಳಲ್ಲಿ ಏನಿದೆ ಅದನ್ನ ಮತ್ತೆ ರೀಪ್ಲೇಸ್ ಮಾಡಿ ಅದಕ್ಕೆ ನಿರ್ವಹಣೆ ಮಾಡುವಂತ ಒಂದು ಕಾರ್ಯಕ್ರಮವನ್ನು ಇವತ್ತು ಚಾಲನೆ ಮಾಡಿದೆ. ಇವತ್ತು ನಮ್ಮ ಈ ಗುಂಡೂರಾವ್ ಬಡಾವಣೆ ಈ ಒಂದು ಗ್ರೌಂಡ್ ನಲ್ಲಿ ನಮ್ಮ ನಾಣಿಯವರು ಪಾಪ ಒಂದು ವಾರ ಮುಂಚೆಯಿಂದನೇ ಹೇಳ್ತಾ ಇದ್ದಾರೆ, ನಾವು ಗಿಡ ಹಾಕ್ಬೇಕು, ನಮ್ಗೆ ಸಹಕಾರ ಕೊಡಿ ಅಂತೇಳಿ. ಈ ಒಂದು ನಿಟ್ಟಿನಲ್ಲಿ ನಮ್ಮ ಆಡಳಿತ ಮಂಡಳಿಯವರ ಜೊತೆಗೆ ಕೇಳ್ಕೊಂಡಾಗ ಆಯ್ತು, ಏನಿದೆ ನಮ್ಮಿಂದ ಸಹಕಾರ ಮಾಡೋಣ ಅಂತ ಹೇಳಿ ನಮ್ಮ ಸ್ಥಾಯಿ ಸಮಿತಿಯವರ ಅಧ್ಯಕ್ಷರು ಸಹ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಮೊದಲಿಗೆ ಸ್ವಾಗತನ ಬಯಸ್ತೇನೆ. ಹಾಗೆ ಇಲ್ಲಿ ನೆರೆದಿರ್ತಕ್ಕಂತ ಈ ತಂಡದ ಮುಖ್ಯ ಉಸ್ತುವಾರಿಯನ್ನು ವಹಿಸಿರ್ತಕ್ಕಂಥ ನಾಣಿಯವರಿಗೂ ಸಹ ಸ್ವಾಗತನ ಕೊಡ್ತೇನೆ. ಹಾಗೆ ಎಲ್ಲ ಈ ಒಂದು ತಂಡದ ಎಲ್ಲರಿಗೂ, ಯಾಕಂದ್ರೆ ಒಬ್ಬರೊಬ್ಬರಿಗೆ ನನಗೆ ಹೆಸರು ಗೊತ್ತಿಲ್ಲ, ಹಾಗೆ ಒಂದೇ ಮಾತಿನಲ್ಲಿ ಎಲ್ರಿಗೂ ಹೇಳುತ್ತಾ ಈ ಪರಿಸರ ಪ್ರೇಮ ಎಲ್ರಿಗೂ ಇರ್ಲಿ.
ಪರಿಸರ ಪ್ರೇಮಿ ಅಂತ ಹೇಳಿ ಸರ್.
ಹಾಗೂ ನಮ್ಮ ಮನೆಗಳ ಮುಂದೆನು ಏನು ಗಿಡ ಹಾಕಿರ್ತಕ್ಕ ಗಿಡ ಹಾಕಿರ್ತದನ್ನ ನಾವು ಪೋಷಣೆ ಮಾಡಿ, ಯಾಕಂದ್ರೆ ಇವತ್ತಿನ ದಿನ ಬರೀ ಗಿಡ ನೆಟ್ಟು ಹೋಗ್ತೀವಿ ಅಷ್ಟೇ, ಅದನ್ನ ನೆಕ್ಸ್ಟ್ ಕಾಪಾಡೋಂತ ಜವಾಬ್ದಾರಿ ನಮ್ದೇ ಆಗ್ಬೇಕು. ಈ ಒಂದು ನಿಟ್ಟಿನಲ್ಲಿ ಈ ಒಂದು ಸಂದರ್ಭದಲ್ಲಿ ಒಂದು ಪ್ರತಿಜ್ಞಾ ವಿಧಿಯನ್ನ ಬೋಧನೆ ಮಾಡ್ತೀನಿ. ಎಲ್ಲರೂ ತಮ್ಮ ಕೈಗಳ ಮುಂದೆನ ಮಾಡಿ ಒಂದು ಆಮೇಲೆ ನಾವು ಗಿಡ ಹಾಕುವಂತ ಒಂದು ಕಾರ್ಯಕ್ರಮವನ್ನು ಮಾಡೋಣ.
ಮುಂದೆ ಬಂದ್ಬಿಡ್ಬೇಕು ಸ್ವಲ್ಪ, ಇವರಿಂದ ಹತ್ರದಿಂದ ತಗೊಂಡೋದ್ರಾಯ್ತು ಪ್ರತಿಜ್ಞಾ ವಿಧಿಗೆ. ಇವರು ಪ್ರತಿಜ್ಞಾ ವಿಧಿ ಸ್ಟಾರ್ಟ್ ಮಾಡ್ತಾರಲ್ಲ, ಕಟ್ ಮಾಡು, ಕಟ್ ಮಾಡಿ, ವಿಡಿಯೋ ಕಟ್ ಮಾಡು, ಮತ್ತೆ ಹೊಸ್ದಾಗಿ ತಗೋದು.